ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ವಿಚಾರವನ್ನು ತಿಳಿಸಿದರು. ಏನಪ್ಪಾ ಅಂದರೆ, ಇನ್ನು ಎರಡು ತಿಂಗಳಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಹುದ್ದೆಗಳಿಗೆ ನಾವು ನೇಮಕಾತಿಯನ್ನು ಪ್ರಾರಂಭಿಸಲಿದ್ದೇವೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದರೆ ಇದೇ ವರ್ಷದಲ್ಲಿಯೇ ಎಲ್ಲ ಹುದ್ದೆಗಳನ್ನು ತುಂಬಿಕೊಳ್ತೀವಿ ಅಂತ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡುತ್ತಿರುವ ವಿದ್ಯಾರ್ಥಿಗಳು ಭಾಳ ಇನ್ನೂ ಸೀರಿಯಸ್ ಆಗಿ ನೀವು ಪ್ರಿಪರೇಷನ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇಷ್ಟು ದಿನ ಏನು ಓದ್ತಿದ್ರೋ ಎಲ್ಲಿದ್ರೋ ಗೊತ್ತಿಲ್ಲ, ಆದರೆ ಇನ್ನಿಂದ ಇನ್ಮೇಲೆ ಸ್ಪೀಡ್ ಆಗಲಿ. ಯಾಕಂದರೆ ಇನ್ನು ನಿಮಗೆ ಭಾಳ ಅಂದರೆ ಐದಾರು ತಿಂಗಳ ಸಮಯ ಇದೆ ಪರೀಕ್ಷೆಗೆ. ನೀವು ಹಳ ಹಳಬರು ಇರಲಿ ಅಥವಾ ಹೊಸಬರು ಇರಲಿ, ಈಗ ನೀವು ಆಲ್ರೆಡಿ ಎರಡು ಮೂರು ಸಲ ಎಕ್ಸಾಮ್ ಬರೆದಿರ್ಬೋದು, ಕೆಲವರು ನಾಲ್ಕು ಸಲ ಬರೆದಿರ್ತಾರೆ, ಕೆಲವರು ಒಂದು ಸಲ ಬರೆದಿರ್ತಾರೆ, ಇನ್ನು ಕೆಲವರು ಇದೇ ಫಸ್ಟ್ ಟೈಮ್ ಬರೀಬೋದು ಮುಂದಿನ ಮುಂದಿನ ದಿನಗಳಲ್ಲಿ. ಯಾರೇ ಇರಲಿ, ನೀವು ಗಮನದಲ್ಲಿಟ್ಕೋಬೇಕಾಗಿದ್ದು ಒಂದು ವಿಷಯ, ಆದ್ರಗೋಸ್ಕರನೇ ನಾವು ವಿಡಿಯೋ ಮಾಡ್ತಾ ಇದ್ದೆ. ಏನಪ್ಪ ಅಂದರೆ ಓಲ್ಡ್ ಕ್ವಶನ್ ಪೇಪರ್ಸ್. ಯಾರು ಹೆಚ್ಚು ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಿರೋ, ಪ್ಲಸ್ ಪ್ಲಸ್ ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ, ಯಾರು ಹೆಚ್ಚು ಹಳೆ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡ್ತಿರೋ ನೀವು ಗ್ಯಾರಂಟಿ ಜಾಬ್ ಮಾಡ್ಕೋತೀರಿ. ಸಕ್ಸಸ್ ರೇಟ್, ನೀವು ಭಾಳ ಜನ ಈಗ ಆಲ್ರೆಡಿ ಪೊಲೀಸ್ ಕಾನ್ಸ್ಟೇಬಲ್ ಆದವ್ರ ಜೊತೆಗೆ ನೀವು ಮಾತಾಡ್ಬೋದು. ಪರೀಕ್ಷೆ ಹೇಗಿರುತ್ತೆ, ಪರೀಕ್ಷೆಯಲ್ಲಿ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಪರೀಕ್ಷೆಯಲ್ಲಿ ಏನಿದೆ ಎಲ್ಲವೂ ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಹಳೆ ಪ್ರಶ್ನೆ ಪತ್ರಿಕೆಗಳು ನೋಡಿದಾಗ, ಅದ್ರ ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ನೋಡಿದಾಗ. ಈ ವಿಷಯ ಭಾಳ ಗಂಭೀರ ತಗೊಳ್ಳಿ. ನಾನು ಹೇಳೋ ವಿಷಯ ಯಾರು ಗಂಭೀರ ತಗೊಂತೀರೋ ನೀವು ಭಾಳ ಸೀರಿಯಸ್ ಆಗಿ ಓದ್ತೀರೋ ಕೂಡ, ಭಾಳ ಸೀರಿಯಸ್ ಆಗಿ ನೀವು ಅದಕ್ಕೆ ಆ ಒಂದು ಅಪ್ರೋಚ್ಗೆ ಅನುಗುಣವಾಗಿ ಜಾಬು ಕೂಡ ಮಾಡ್ಕೊತೀರ. ಇದು ನೀವು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೆ ಭಾಳ ಸಮಸ್ಯೆ ಆಗುತ್ತೆ. ನಿಮ್ಮ ರೂಮಲ್ಲಿ ಬಿದ್ದಿರ್ಬೇಕೀಗ ಓಲ್ಡ್ ಕ್ವಶನ್ ಪೇಪರ್ಸ್ ಸುಮ್ಮ ಬಿದ್ದಿರ್ಬೇಕು. ಬರೀ ಪಿ ಸಿದಂತಲ್ಲ, ಪಿ ಎಸ್ ಐದ್ರು ಮಾಡ್ರಿ, ಏನು ಏನು ತಪ್ಪೇನಿಲ್ಲ. ಕ್ವಶನ್ ಪೇಪರ್ಸ್ ಹೆಚ್ಚು ಸಾಲ್ವ್ ಮಾಡ್ಕೊಡ್ರಿ. ಸೊ ನಿಮ್ಮ ನಿಮ್ಮ ಹತ್ತಿರದ ಬುಕ್ ಸ್ಟಾಲ್ಗೆ ಹೋಗ್ರಿ, ತೊಗೊಂಡು ಬರ್ರಿ P C old question papers, P S I old question papers solve ಮಾಡ್ತಾ ಇರ್ಬೇಕು. ಯಾರೋ ಒಂದು ಮಾಡಲ್ ಕ್ವಶನ್ ಪೇಪರ್ ಬಿಟ್ರೆ, ಮಾದರಿ ಪ್ರಶ್ನೆ ಪತ್ರಿಕೆ ಬಿಟ್ರೆ ತೊಗೊಂಡು ಬರೋದು. ನೀವು ಅಥವಾ ಬಿಜಾಪುರ, ಧಾರವಾಡ ಎಲ್ಲೋ ಓದ್ತಿದ್ರ, ಬೆಂಗಳೂರಲ್ಲಿ ಓದ್ತಿದ್ರ, ಅಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ, ಅವನ್ನ ಅಟೆಂಡ್ ಮಾಡಬೇಕು. ಕ್ವಶನ್ ಯಾಕಂದ್ರೆ ನಾ ಯಾಕೆ ಹೇಳ್ತೀನಂದ್ರೆ, ನೀವೆಲ್ಲ ಓದಿರ್ತೀರ ಸಂವಿಧಾನ, ಗಂಗಾಧರ್ ಬುಕ್ ಎಷ್ಟೆಲ್ಲ ಓದಿರ್ತೀರ, ಅದು ನಿಮ್ಗೆ ಅಷ್ಟು ನೆನಪುಳಿಯಲ್ಲ. ಕ್ವಶನ್ ಪೇಪರ್ ಏನು ಸಾಲ್ವ್ ಮಾಡ್ತಿರಲ್ಲ ಅದು ಭಾಳ ನೆನಪುಳಿತೈತಿ. ಇದು ನೀವು ನಿಮ್ಮ ಬಹುಶಃ ನಿಮ್ಮ ಅನುಭವಕ್ಕೆ ಬಂದರೆ ಗೊತ್ತಿರುತ್ತೆ. ನಿಮ್ಮ ಅನುಭವಕ್ಕೆ ಬಂದರೆ ಒಂದು ಲೈಕ್ ಮಾಡಿ. ಯಾವುದು ಸರ್ ನನ್ನ ಕ್ವಶನ್ ಪೇಪರ್ ನೋಡಿದಾಗ ಅದು ಅದರಲ್ಲಿ ಕ್ವಶ್ ಇರೋ ಕ್ವಶನ್ಗಳು ನನಗೆ ಈಗಲೂ ನೆನಪಾಗುತ್ತೆ ಅಂದರೆ, ನೀವೆಲ್ಲಾದ್ರೂ ಟೆಸ್ಟ್ ಗಿಸ್ಟ್ ಬರೆದ್ರೆ ನೋಡಿ, ಅಥವಾ ಹಿಂದೆ ಪಿ ಸಿ ಎಕ್ಸಾಮ್ ಬರೆದಾಗ ಆ ಕ್ವಶನ್ಗಳು ನೀವು ಮರೆಯೋಕ್ಕಿಲ್ಲ, ಮರೆಯಂಗಿಲ್ಲ. ಹೀಗಾಗಿ ಪ್ರಶ್ನೆ ಪತ್ರಿಕೆಗಳಿಗೆ ಬಹಳ ಮಹತ್ವ ಕೊಡಿ, ಹೆಚ್ಚು ಹೆಚ್ಚು ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡಿ. ಅಥವಾ ನಿಮ್ಮ ಹತ್ರ ಇಲ್ಲ ಅಂದರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ನಾನು ಲಿಂಕ್ ಕೊಡ್ತೇನೆ, ಆನ್ಲೈನ್ದಲ್ಲಿ ತರಿಸ್ಕೊಂಡು ಓದ್ರಿ. ನಾನು ಯಾವುದನ್ನು ನಾನು ಎಲ್ಲೋ ಬೇರೆ ಕಡೆ ಇದ್ದೀನಿ ಸರ್, ನಾನು ಸಿಟಿಲಿ ಇಲ್ಲ, ಬಿಜಾಪುರಲ್ಲಿಲ್ಲ, ನಮ್ದು ಹಳ್ಳಿ ಇದೆ ಸರ್, ನಾನು ಧಾರವಾಡದಲ್ಲಿಲ್ಲ ಅಂದರೆ ನೀವು ಆನ್ಲೈನ್ ಮುಖಾಂತರ ತರಿಸ್ಕೋಬೋದು, ಅಮೆಜಾನ್ ಫ್ಲಿಪ್ಕಾರ್ಟ್ ಮುಖಾಂತರ. ನಾನು ಲಿಂಕ್ ಕೊಟ್ಟಿರ್ತೀನಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟಲ್ಲಿ, ತರಿಸ್ಕೊಂಡು ಕ್ವಶನ್ ಪೇಪರ್ ಸಾಲ್ವ್ ಮಾಡಿ. ಅರ್ಥ ಆಯ್ತಾ? ನಾನು ಪಿ ಸಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ನಾನು ಬಹಳಷ್ಟು ವಿಡಿಯೋಗಳು ಮಾಡೋನಿದ್ದೇನೆ ಮತ್ತು ಬಹಳಷ್ಟು ಕೂಡ ಮಾತಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಆದರೆ ಓಲ್ಡ್ ಕ್ವಶನ್ ಪೇಪರ್ ಮಾತ್ರ ಮರಿಬೇಡಿ, ಅದ್ರ ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ಮರಿಬೇಡಿ. Thank you, ಧನ್ಯವಾದಗಳು.